ಪ್ರಿಯ ವೀಕ್ಷಕರೇ, ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ನ ಯೂಟ್ಯೂಬ್ ಕನ್ನಡ ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳು ಯಾವ ರೀತಿ ಇರುತ್ತದೆ ಅಂತ ಹೇಳೋದ್ರ ಬಗ್ಗೆ ಒಂದು ತಿಳಿದುಕೊಳ್ಳೋಣ. ಈ ಫೆಬ್ರವರಿ ತಿಂಗಳು ಬಹಳ ವಿಶೇಷವಾದಂತಹ ತಿಂಗಳು. ಇದನ್ನು ಮಾಘ ಮಾಸ ಅಂತ ಹೇಳ್ತೇವೆ. ಮಾಘ ಮಾಸದಲ್ಲಿ ಚಂದ್ರನು ಮಘ ನಕ್ಷತ್ರದ ಪಕ್ಕ ಬಂದಾಗ ಅದು ಹುಣ್ಣಿಮೆ ಆಗ್ತದೆ. ಆ ದಿನದಂದು ಚಂದ್ರನು ಬಹಳ ಸುಂದರವಾಗಿ ಕಾಣುವಂತಹ ಒಂದು ದಿನ. ಹಾಗಾಗಿ ಈ ಒಂದು ದಿನ ಬಹಳ ವಿಶೇಷವಾದಂತಹ ದಿನ. ಹಾಗೆ ಇದನ್ನು ಮಾಘ ಮಾಸ ಶಿಶಿರ ಋತು, ಶಿಶಿರ ಋತುವಿನಲ್ಲಿ ಚಂದ್ರನು ಬಹಳ ಸುಂದರವಾಗಿ ಕಾಣ್ತಾನೆ ಅಂತ ಹೇಳೋದನ್ನು ನಾವು ಇಲ್ಲಿ ಮೊದಲೇ ತಿಳಿದುಕೊಂಡಿದ್ದೇವೆ. ಹಾಗೂ ಇದೊಂದು ವಿಶೇಷವಾದಂತಹ ಸಂದರ್ಭ. ಯಾಕೆ ಅಂತ ಹೇಳಿದ್ರೆ ಫೆಬ್ರವರಿ ತಿಂಗಳಿನಲ್ಲಿ ಶಿವರಾತ್ರಿ ಬರ್ತದೆ. ಮಾಘ ಮಾಸ ಅಂದ್ರೆ ಸಂಸ್ಕೃತದಲ್ಲಿ ಮಾ ಆಗಮ, ಮಾ ಅಂತ ಹೇಳಿದ್ರೆ ರಹಿತವಾದಂಥದ್ದು, ಹಾಗೂ ಆಗಮ ಅಂತ ಹೇಳಿದ್ರೆ ಪಾಪರಹಿತವಾದಂಥದ್ದು. ಮಾಘ ಅಂತ ಹೇಳಿದ್ರೆ ಪಾಪರಹಿತವಾದಂತಹ ತಿಂಗಳು. ಈ ತಿಂಗಳಿನಲ್ಲಿ ಶುಭ ಕಾರ್ಯಗಳಿಗೆ ಬಹಳ ಒಂದು ಅನುಕೂಲವಾದಂತಹ ಸಂದರ್ಭ, ಅಥವಾ ಶುಭ ಕಾರ್ಯಗಳನ್ನು ಮಾಡಿದಲ್ಲಿ ಬಹಳ ಉತ್ತಮ ಫಲಗಳನ್ನು ಕೊಡ್ತದೆ ಅದು ಫೆಬ್ರವರಿ ತಿಂಗಳಿನಲ್ಲಿ. ಯಾಕೆ ಅಂತ ಹೇಳಿದ್ರೆ ಈ ಪಾಪರಹಿತವಾದ ತಿಂಗಳಿನಲ್ಲಿ ಅಂದ್ರೆ ಫೆಬ್ರವರಿ 26ನೇ ತಾರೀಕು 2025ರಂದು ಮಹಾಶಿವರಾತ್ರಿ ನಡೆಯುವಂತಹ ಸಂದರ್ಭ. ಅದೇ ರೀತಿ ಫೆಬ್ರವರಿ ತಿಂಗಳಿನಲ್ಲಿ ಗೃಹ ಪ್ರವೇಶ ಮಾಡುವಂಥದ್ದು, ಉಪನಯನ ಮಾಡುವಂಥದ್ದು, ವಿವಾಹ ಕಾರ್ಯಗಳನ್ನು ಮಾಡುವಂಥದ್ದು, ಹೊಸ ವ್ಯಾಪಾರಗಳನ್ನು ಆರಂಭ ಮಾಡುವಂಥದ್ದು ಎಲ್ಲ ಬಹಳ ವಿಶೇಷವಾದಂತಹ ಒಂದು ಸಂದರ್ಭ. ಹಾಗೆ ರುದ್ರಾಭಿಷೇಕವನ್ನು ಮಾಡುವಂಥದ್ದು ಅಥವಾ ಶಿವನ ಅರ್ಚನೆಯನ್ನು ಮಾಡುವಂಥದ್ದು ಅಥವಾ ಪಾಪನಾಶನದ ಯಾವ ಕೆಲಸಗಳನ್ನು ಮಾಡುವಂಥದ್ದು ಇದ್ದಲ್ಲಿ ಅಥವಾ ಪಿತೃ ಕಾರ್ಯಗಳನ್ನು ಮಾಡುವುದಿದ್ದಲ್ಲಿ ಮಾಘ ಮಾಸ ಬಹಳ ವಿಶಿಷ್ಟವಾದಂತಹ ಒಂದು ಸಂದರ್ಭ. ನೋಡಿ, ಮಾಘ ಮಾಸದಲ್ಲಿ ಬರುವಂತಹ ವಿಶೇಷವಾದ ದಿನಗಳು ವಸಂತ ಪಂಚಮಿ ಹಾಗೂ ರಥಸಪ್ತಮಿ, ಭೀಷ್ಮ ಅಷ್ಟಮಿ ಹಾಗೂ ಮಾಧ್ವನವಮಿ ಹಾಗೂ ಮಾಘ ಪೌರ್ಣಮಿ, ಮಹಾಶಿವರಾತ್ರಿ, ಇದೆಲ್ಲ ವಿಶೇಷವಾದಂತಹ ದಿನಗಳು ನಡೆಯುವಂಥದ್ದು ಈ ಮಾಘ ಮಾಸದಲ್ಲಿ. ಹಾಗೆ ಮೇಷರಾಶಿಯವರಿಗೆ ಇದು ಈ 2025 ಫೆಬ್ರವರಿ ಮಾಘ ಮಾಸ ಯಾವ ರೀತಿಯ ಫಲಗಳನ್ನು ಕೊಡ್ತದೆ ಅಂತ ಹೇಳೋದ್ರ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ನೋಡಿ, ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳಿನಲ್ಲಿ 11ನೇ ಮನೆಯಲ್ಲಿ ಶನಿ, 12ನೇ ಮನೆಯಲ್ಲಿ ರಾಹು, 2ನೇ ಮನೆ ಅಂದರೆ ವೃಷಭ ರಾಶಿಯಲ್ಲಿ ಗುರು, ಹಾಗೆ ಕರ್ಕಾಟಕ ರಾಶಿಯಲ್ಲಿ ಮಂಗಳ, ಅದೇ ರೀತಿ ಮಕರ ರಾಶಿಯಲ್ಲಿ ರವಿ ಹಾಗೂ ಬುಧ, ಅದೇ ರೀತಿ ಶುಕ್ರನು ಮೀನ ರಾಶಿಯಿಂದ ಮೇಷರಾಶಿಗೆ ಪ್ರವೇಶ ಮಾಡುವಂತ ಸಂದರ್ಭ 1ನೇ ತಾರೀಕು 30ನೇ ತಾರೀಕು ರಾತ್ರಿ ಜನವರಿ ತಿಂಗಳು ಅಂದ್ರೆ 1ನೇ ತಾರೀಕು ಫೆಬ್ರವರಿ ಶುಕ್ರನು ಮೇಷರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅದೇ ರೀತಿ ಮಂಗಳನು ಕರ್ಕಾಟಕ ರಾಶಿಯಲ್ಲಿರುವಂತಹ ಸಂದರ್ಭ, ಈ ಮೇಷರಾಶಿಯ ಅಧಿಪತಿ ಕರ್ಕಾಟಕನು ನೀಚವಾಗಿರುವಂತಹ ಸಂದರ್ಭ. ಸೊ ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳಿನಲ್ಲಿ ಬಹಳ ಕಷ್ಟಪಟ್ಟು ಕೆಲಸ ಮಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ರಾಶಿಯ ಅಧಿಪತಿ 4ನೇ ಮನೆಯಲ್ಲಿ ಅಂದ್ರೆ ಕೇಂದ್ರ ಸ್ಥಾನದಲ್ಲಿರುವಂಥದ್ದು ನೀಚನಾಗಿರುವಂಥದ್ದು. ಅದೇ ರೀತಿ ಲಾಭ ಸ್ಥಾನದ ಅಧಿಪತಿ ಶನಿ ಲಾಭ ಸ್ಥಾನದಲ್ಲೇ ಇರುವಂಥದ್ದು. ಆದ ಕಾರಣ ನೀವು ತುಂಬಾ ಶ್ರಮ ಪಡಬೇಕಾಗ್ತದೆ. ಒಂದು ಯಾವುದೇ ವಿಷಯದಲ್ಲಿ ಸಕ್ಸಸ್ ಅಥವಾ ಲಾಭ ಗಳಿಸಬೇಕಾದ್ರೆ ನೀವು ತುಂಬಾ ಡಿಸಿಪ್ಲಿನ್ಡ್ ಆಗಿರ್ಬೇಕಾಗ್ತದೆ ಹಾಗೂ ತುಂಬಾ ಶ್ರಮ ಪಡಬೇಕಾಗ್ತದೆ. ಅದೇ ರೀತಿ ಮಂಗಳನು ಬಲವನ್ನು ಕಳೆದುಕೊಂಡಿರುವ ಕಾರಣ ನಿಮಗೆ ಹಲವಾರು ವಿಷಯಗಳಲ್ಲಿ ತೊಂದರೆಗಳು ಉಂಟಾಗುವಂತಹ ಒಂದು ಸಂದರ್ಭವು ಕೂಡ ಈ ಫೆಬ್ರವರಿ ತಿಂಗಳಿನಲ್ಲಿ ಇರ್ತದೆ. ಆದರೂ ಕೂಡ ಗುರುವು ಧನಸ್ಥಾನದಲ್ಲಿರುವ ಕಾರಣ ಬಂಧು ಬಾಂಧವರ ಜೊತೆ ಉತ್ತಮವಾದಂತಹ ಒಂದು ಸಂಬಂಧ ಬೆಳವಣಿಗೆ ಹಾಗೂ ಉತ್ತಮವಾದಂತಹ ಧನಾಗಮ ಒಂದು ಸೂಚನೆ ಇರ್ತದೆ. ಅದೇ ರೀತಿ ಶುಕ್ರನು 12ನೇ ಮನೆಯಿಂದ 1ನೇ ಮನೆಗೆ ಅಂದರೆ ರಾಶಿಗೆ ಪ್ರವೇಶ ಮಾಡುವಾಗ ಇಲ್ಲಿ ಸಾಂಸಾರಿಕ ಜೀವನದಲ್ಲಿ ಕೆಲವಾರು ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆಗಳಿರ್ತದೆ. ಅಂದರೆ ಶುಕ್ರನಿಂದಾಗಿ ಒಂದು ಮಾತುಕತೆಯಲ್ಲಿ ಅಂದರೆ ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಜಗಳವಾಗುವಂಥದ್ದು, ಹಾಗೆ ಸ್ವಲ್ಪ ಫ್ರಸ್ಟ್ರೇಷನ್ ಆಗುವಂತಹ ಒಂದು ಸಾಧ್ಯತೆಗಳು ಇಲ್ಲಿ ಇರ್ತದೆ. ಅದೇ ರೀತಿ ರಾಹು 12ನೇ ಮನೆಯಲ್ಲಿರುವ ಕಾರಣ ಬೇರೆ ಬೇರೆ ಅನಗತ್ಯ ಕೆಲಸಗಳಿಗೆ ಅಂದ್ರೆ ಕೋರ್ಟು ಕಚೇರಿ ಸಂಬಂಧಪಟ್ಟಂತಹ ಖರ್ಚುಗಳು ಅಥವಾ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ತೆಗೆಯುವಂಥದ್ದು, ಅಂದ್ರೆ ಒಂದು ತರದ ಹುಚ್ಚು ಹಿಡಿಯುವಂಥದ್ದು, ಅಂದ್ರೆ ಇಂತಹ ಒಂದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಬೇಕು ಅಂತ ಮನಸ್ಸಿಗೆ ಕಾಣುವಂಥದ್ದು, ಖರ್ಚು ಜಾಸ್ತಿ ಮಾಡುವಂಥದ್ದು, ಇಂತಹ ಸ್ವಭಾವಗಳು ಕೂಡ ಆ ಸಂದರ್ಭದಲ್ಲಿ ಕಾಣಬಹುದು. ಅದೇ ರೀತಿ ಒಂದು ವಿದೇಶ ಪ್ರಯಾಣದ ಯೋಗ ಕೂಡ ಅಲ್ಲಿ ಕಂಡು ಬರ್ತದೆ. ಅದೇ ರೀತಿ ವ್ಯಾಪಾರದಲ್ಲಿ ಲಾಭವಾಗಬಹುದು, ಗುರು ಧನಸ್ಥಾನದಲ್ಲಿರುವ ಕಾರಣ ವ್ಯಾಪಾರದಲ್ಲಿ ಲಾಭವಾಗಬಹುದು. ಅದೇ ರೀತಿ ರವಿಯು ಕೂಡ 11ನೇ ಮನೆಯನ್ನು ಪ್ರವೇಶ ಮಾಡುವ ಕಾರಣ, ಅಂದರೆ ರವಿಯು ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶ ಮಾಡುವ ಕಾರಣ ಈ ಸಂದರ್ಭದಲ್ಲಿ ನಿಮಗೆ ಯಾಕೆಂತ ಹೇಳಿದ್ರೆ ಶನಿ ಮತ್ತೆ ರವಿ ಶತ್ರುಗಳಾಗಿರುವ ಕಾರಣ ಸ್ವಲ್ಪ ದೃಷ್ಟಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಹಾಗೂ ಮನೆಯಲ್ಲಿ ತಂದೆಯ ಜೊತೆ ಅಥವಾ ಸರಕಾರದಿಂದ ಸ್ವಲ್ಪ ತೊಂದರೆಗಳನ್ನು ನೀವು ಈ ಸಂದರ್ಭದಲ್ಲಿ ಒಂದು ಎಕ್ಸ್ಪೆಕ್ಟ್ ಮಾಡಬಹುದು. ಆದರೆ ರವಿ ಮತ್ತೆ ಶನಿ ಜೊತೆಗೆ ಬರುವ ಕಾರಣ ನಿಮ್ಮ ಧೈರ್ಯದಲ್ಲಿ ಹೆಚ್ಚಳ ಕಂಡು ಬರ್ತದೆ. ಯಾಕೆ ಅಂತ ಹೇಳಿದ್ರೆ ಪಂಚಮಾಧಿಪತಿ ಪೂರ್ವ ಪುಣ್ಯಾಧಿಪತಿ ರವಿ ಒಂದು 11ನೇ ಮನೆಯಲ್ಲಿ ಬರುವ ಕಾರಣ, ಅದು ಶನಿಯ ಜೊತೆ ಬರುವ ಕಾರಣ ರವಿಯು ತುಂಬಾ ಧೈರ್ಯವನ್ನು ಕೊಡ್ತಾನೆ. ಅದೇ ರೀತಿ ರವಿ ಮತ್ತೆ ಬುಧ ಜೊತೆಗಿರುವ ಕಾರಣ ಇದು ನಿಪುಣ ಯೋಗವನ್ನು ಕೊಡುವಂತಹ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ಹೊಸ ವಿಷಯಗಳನ್ನು ಕಲಿಯುವುದರಲ್ಲಿ ಅಥವಾ ಹೊಸ ವಿಷಯಗಳಲ್ಲಿ ನೀವು ತೊಡಗಿಸಿಕೊಳ್ಳುವುದರಲ್ಲಿ ಹಾಗೂ ತುಂಬಾ ಶ್ರಮಪಟ್ಟು ದುಡಿಯುವಲ್ಲಿ ಇದು ನಿಮಗೆ ತುಂಬಾ ಸಹಾಯಕಾರಿಯಾಗುವಂತಹ ಒಂದು ಸಂದರ್ಭ. ಅದೇ ರೀತಿ ಪೂರ್ವ ಪುಣ್ಯಾಧಿಪತಿ ಶನಿಯ ಜೊತೆ ಬರುವ ಕಾರಣ ಸಂತಾನಕ್ಕೆ ಒಂದು ಸ್ವಲ್ಪ ಕಷ್ಟವಾಗುವಂತಹ ಸಂದರ್ಭ ಕೂಡ ಇರಬಹುದು. ಅದೇ ರೀತಿ ನಿಮಗೆ ಸದ್ಯದಲ್ಲೇ ಮೇಷರಾಶಿಯವರಿಗೆ 7.5 ಶನಿ ಆರಂಭವಾಗುವಂತಹ ಸಂದರ್ಭ ಕೂಡ ಕಂಡು ಬರುತ್ತದೆ. ಅಂದ್ರೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ಮೇಷರಾಶಿಯವರಿಗೆ ಸಾಡೆ ಸಾತಿಯ ಪ್ರಭಾವ ಕೂಡ ಆರಂಭವಾಗ್ತದೆ. ಈ ಸಂದರ್ಭದಲ್ಲಿ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಮಣ್ಣಿನ ಮಡಕೆಯನ್ನು ತೆಗೆದುಕೊಂಡು ಆ ಮಣ್ಣಿನ ಮಡಕೆಯಲ್ಲಿ ಸಾಸಿವೆ ಎಣ್ಣೆಯನ್ನು ತುಂಬಬೇಕು. ಆ ಸಾಸಿವೆ ಎಣ್ಣೆಯನ್ನು ತುಂಬಿದ ನಂತರ ಮನೆಯ ಪಕ್ಕದಲ್ಲಿ ಒಂದು ಹೊಂಡವನ್ನು ತೆಗೆದು ಆ ಮಡಕೆಯನ್ನು ಹೂತಿಡಬೇಕು. ಹೂತಿಟ್ಟು 2.5 ವರ್ಷಗಳ ನಂತರ ಆ ಮಡಕೆಯನ್ನು ತೆಗೆದು ನೀವು ಯಾವುದಾದರೂ ತೆಂಗಿನ ಮರದ ಬುಡಕ ಅಥವಾ ಹರಿಯುವ ನೀರಿನಲ್ಲಿ ನೀವು ಅದನ್ನು ಬಿಟ್ಟು ಬಿಡಬೇಕು. ಇಲ್ಲವಾದಲ್ಲಿ ನೀವು ಅಂಗವಿಕಲರಿಗೆ ಒಣ ಕೊಬ್ಬರಿ ಹಾಗೂ ಬಾದಾಮಿಯನ್ನು ನೀವು ಹಂಚಬೇಕು. 7 ಶನಿವಾರಗಳು ಅಥವಾ 17 ಶನಿವಾರಗಳು ನೀವು ಕಂಟಿನ್ಯೂಸ್ ಆಗಿ, ಅಂದ್ರೆ ಯಾವುದೇ ರೀತಿಯ ಬ್ರೇಕ್ ಕೊಡದೆ ಈ ಬಾದಾಮಿ ಹಾಗೂ ಒಣ ಕೊಬ್ಬರಿಯನ್ನು ಹಂಚುವಂತ ಕೆಲಸವನ್ನು ಮಾಡಬೇಕು. ಅದೇ ರೀತಿ ಮೇಷರಾಶಿಯವರಿಗೆ ಒಂದು ಬೀಜ ಮಂತ್ರ, ಮೇಷರಾಶಿಯವರಿಗೆ ಯಾವುದೇ ಕಷ್ಟಗಳನ್ನು ನಿವಾರಿಸುವಂತಹ ಬೀಜ ಮಂತ್ರ ಓಂ ಅಶ್ವಿನಿ ಕುಮಾರಾಭ್ಯಾಂ ನಮಃ. ಇದನ್ನು ದಿನಂಪ್ರತಿ 11 ಬಾರಿ ಜಪಿಸಬೇಕು ಅಥವಾ 108 ಬಾರಿ ನೀವು ಜಪಿಸಿದಲ್ಲಿ ಬಹಳ ಶುಭ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಯಾಕೆ ಅಂತ ಹೇಳಿದ್ರೆ ಮೇಷರಾಶಿ ಅಗ್ನಿತತ್ವದ ರಾಶಿ. ಮೇಷರಾಶಿಯವರಿಗೆ ಸಿಟ್ಟು ಬರುವಂಥದ್ದು ಬಹಳ ಬೇಗ. ಹಾಗೆ ಮೇಷರಾಶಿಯವರಿಗೆ ಉನ್ನತ ಅಧಿಕಾರ ಸ್ಥಾನದಲ್ಲಿ ಹೋಗುವಂತ ಅನುಕೂಲತೆಗಳು ಕೂಡ ಬಹಳಷ್ಟು ಇರ್ತದೆ. ಆದ ಕಾರಣ ಮೇಷರಾಶಿಯವರನ್ನು ಒಂದು ಸರಿ ದಾರಿಯಲ್ಲಿ ಹಾಗೂ ಮೇಷರಾಶಿಯವರಿಗೆ ಒಂದು ಉತ್ತಮ ಮಾರ್ಗದರ್ಶನ ಸಿಗಬೇಕು ಅಂತಿದ್ರೆ ಅನ್ನದಾನ ಮಾಡುವಂಥದ್ದು, ಇನ್ನೊಂದು ಅಶ್ವಿನಿ ನಕ್ಷತ್ರದ ಬೀಜ ಮಂತ್ರಗಳನ್ನು ಜಪಿಸುವಂಥದ್ದು, ಇದು ಬಹಳ ಶುಭಕಾರಿಯಾಗಿ ನಿಮಗೆ ಫಲವನ್ನು ಕೊಡುವಂಥದ್ದು. ಮುಂದಿನ ವಿಡಿಯೋದಲ್ಲಿ ನಾವು ವೃಷಭ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ವೃಷಭ ರಾಶಿಯವರ ಫೆಬ್ರವರಿ ತಿಂಗಳ ಭವಿಷ್ಯವನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಧನ್ಯವಾದ.